Chikkodi Lokasabha ಚುನಾವಣೆಯಲ್ಲಿ ಕಾಂಗ್ರೆಸ್ ಭರ್ಜರಿ ಮತಬೇಟೆಯನ್ನ ಮಾಡ್ತಾ ಇದೆ. ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿಯಿಂದ ಪ್ರಚಾರ ಕಾರ್ಯವನ್ನ ಮಾಡಲಾಗ್ತಾ ಇದೆ. ತಂದೆ satish jrkiholi ಮತಕ್ಷೇತ್ರದಲ್ಲಿ ಜನ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಯಮಕನಮರಡಿ ಮತಕ್ಷೇತ್ರದ ಸಿದ್ದಾಪುರ ಗ್ರಾಮದಲ್ಲಿ ಮಹಿಳೆಯರಿಂದ ಸ್ವಾಗತವನ್ನ ಕೋರಲಾಗಿದೆ. ತಂದೆಯವರ ಮೇಲಿನ ಪ್ರೀತಿ ವಿಶ್ವಾಸದಿಂದ ಜನರಿಂದ ಬೆಂಬಲ ಸಿಗ್ತಾ ಇದೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಹೇಳ್ತಾ ಇದ್ದೇವೆ. ಇನ್ನೂ ಕೇಂದ್ರದಿಂದ ಪಂಚನ್ಯಾಯ ಯೋಜನೆ ಘೋಷಣೆ ಮಾಡಿದೆ. ಈ ಬಾರಿ ಕಾಂಗ್ರೆಸ್ ಪಕ್ಷದ ಗೆಲುವು ಖಚಿತ ಅಂತ Priyanka jarkiholi ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ.
ಇವತ್ತು ಸಿದ್ದಾಪುರ ಚಿಕ್ಕಲ್ದಿನ್ನಿ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಈಗಾಗಲೇ ವಿಶ್ವಾಸದಿಂದ ಬರಮಾಡಿಕೊಂಡು ಅವರಿಗೆ ತುಂಬ ಹೃದಯದಿಂದ ಸ್ವಾಗತ ಮಾಡಿದ್ದಕ್ಕಾಗಿ ಪ್ರಿಯಾಂಕಾ ಮೇಡಮ್ ಅವರಿಂದ ತಮಗೆ ಕೋಟಿ ಕೋಟಿ ಅಭಿನಂದನೆಗಳು.
ಅನುಕೂಲ ಮಾಡ್ಕೊ ಎಲ್ಲರಿಗೂ ಗೊತ್ತೈತಿ. ಎಲ್ಲ ಗೃಹಲಕ್ಷ್ಮಿ ಬರಾಕತ್ತಾವಲ್ರಿ 2000. ಮತ್ತು ಇನ್ನ ಈ ಸರ್ತಿ ನೀವು ಆರಿಸ್ಕೊಟ್ರೆ ಇನ್ನ 5 ನ್ಯಾಯ ಅಂತ ನಮ್ಮ ರಾಹುಲ್ ಗಾಂಧಿ ಸರ್ ಅವರು, ಖರ್ಗೆ ಸರ್ ಅವರು ಮತ್ತು ಸಿದ್ದರಾಮಯ್ಯ ಸರ್ ಅವರು ಭರವಸೆ ಕೊಟ್ಟಿದ್ದಾರೆ. ಈ ಎಲೆಕ್ಷನ್ ಗೆದ್ರಂದ್ರೆ ನಿಮ್ಮ ಎಲ್ಲರ ಸಾಲ ಮನ್ನಾ ರೈತರಿಗೆ ನಿಮ್ಗೆ ಪ್ರತಿ ವರ್ಷ 1 ಲಕ್ಷ ಕೊಡ್ತೀನಂತ ಭರವಸೆ ಕೊಟ್ಟಿದ್ದಾರೆ. ತಂದೆಯವ್ರು ಯಾವಾಗಲೂ ನಿಮ್ಮ ಪರವಾಗಿ, ತಂದೆಯವ್ರು ಕೂಡ ಯಾವಾಗಲೂ ನಿಮ್ಮ ಪರವಾಗಿ, ಯಾವಾಗಲೂ ನಿಮ್ಮ ಕಷ್ಟ ಕಾಲದಲ್ಲಿ ನಿಂತಿರ್ತಾರೆ. ಅದಕ್ಕೆ ನೀವು ಮನೆ ಮಗಳಾಗಿ ನಮ್ಗೆ ಈ ಸತಿ ನಮ್ಗೆ ಅವಕಾಶ ಮಾಡಿಕೊಡ್ರಿ ನಿಮ್ಮ ಜನಸೇವೆ ಮಾಡಲಿಕ್ಕೆ. ನಿಮ್ದು ಏನು ಕೆಲಸ ಇತ್ತಂದ್ರೆ ನಾವು ಎಲೆಕ್ಷನ್ ನಂತರ ನಾವು ನಿಮ್ಗೆ ಎಲ್ಲರೂ ಏನು ಕುಂದು ಕೊರತೆಗಳಿದ್ದೇವೆ, ನಿಮ್ದು ಏನು ಬೇಕಂತ ನಾವು ಮಾಡಿಸ್ಕೊಡ್ತೇವೆ ತಂದೆಯವ್ರ ಜೊತೆ ಮಾತಾಡಿ. ಸೊ ಅದಕ್ಕಾಗಿ ತಾವೆಲ್ಲರೂ ಮೇ 7ನೇ ತಾರೀಕು ನಮ್ಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ತಾರೆ. ಅನುಕೂಲ ಮಾಡಿಕೊಟ್ಟೈತಂತ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ. ಎಲ್ಲ ಗೃಹಲಕ್ಷ್ಮಿ ಬರ
chikkodi ಲೋಕಸಭೆಯಲ್ಲಿ ಚುನಾವಣೆ ಕಾವು ರಂಗೇರಿರ್ತಕ್ಕಂಥದ್ದು. ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿ Priyanka jarkiholi ಈಗಾಗಲೇ ಏನು ಯಮಕನಮರಡಿ ಮತಕ್ಷೇತ್ರದಲ್ಲಿ ಮತಬೇಟೆಯನ್ನು ನಡೆಸ್ತಾ ಇದ್ದಾರೆ. ಬನ್ನಿ, ತಂದೆ ಕ್ಷೇತ್ರದಲ್ಲಿ ಯಾವ ರೀತಿ ಮತಯಾಚನೆ ಮಾಡ್ತಾ ಇದ್ದಾರೆ ಅಂತ. ಮೇಡಮ್, ಚುನಾವಣೆ ಪ್ರಚಾರ ನಡೆಸ್ತಾ ಇದ್ದಾರೆ, ತಂದೆ ಕ್ಷೇತ್ರದಲ್ಲಿ ಮತಯಾಚನೆ ಮಾಡ್ತಾ ಇದ್ದಾರೆ. ಮಹಿಳೆಯರೆಲ್ಲ ನಿಮ್ಗೆ ಆರತಿ ಮಾಡಿ ಸ್ವಾಗತ ಮಾಡ್ತಿರ್ತಕ್ಕಂಥದ್ದು.
ಅಂದರೆ ತಂದೆಯವ್ರು ನೋಡಿ ಎಲ್ಲ ಜನರು ಅವರ ಕಾರ್ಯಗಳನ್ನು ಅಷ್ಟು ಪ್ರೀತಿ ವಿಶ್ವಾಸ ಇಟ್ಕೊಂಡು ನಮ್ಮ ಕುಟುಂಬ ಮೇಲೆ, ಸೊ ಪ್ರತಿ ಹಳ್ಳಿಯಲ್ಲಿ ಅವ್ರು ಭಾಳ ಅದ್ಭುತವಾಗಿ ಪ್ರೀತಿಯಿಂದ ಬರಮಾಡ್ಕೊಂಡಿದ್ದಾರೆ ನಮಗೆ. ಸೊ ಭಾಳ ಖುಷಿ ಅನಿಸುತ್ತೆ. ಮತ್ತು ಎಲ್ಲ ಚೆನ್ನಾಗಿ ನಡೀತಾ ಇದೆ ರೀ. ಎಲ್ಲ ಈಗ 20 ದಿವಸ ಆಯಿತು ಮಾಡ್ತಾಯಿದ್ದೀವಿ, ಚೆನ್ನಾಗಿ ನಡೀತಾ.
ಮ್ಯಾಮ್, ಯಾವಾಗ ನಾಮಪತ್ರ ಸಲ್ಲಿಕೆ ಮಾಡ್ತಾ ಇದ್ದಾರೆ?
ಸಾರಿ, ಇನ್ನೂ ಡಿಸೈಡ್ ಆಗಿಲ್ಲ.
ಇನ್ನೂ ಡಿಸೈಡ್ ಆಗಿಲ್ಲ. ಇನ್ನೊಂದು, ಈ ಹೋದೆಲ್ಲ ಗ್ಯಾರಂಟಿ ಯೋಜನೆಗಳು ಅದು ನಿಮ್ಗೆ ವರದಾನವಾಗಿ ಪರಿಣಮಿಸ್ತದೆ ಅಂತ.
ಯಾಕಂದರೆ ಅದನ್ನು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ನಮ್ಮ ಸರ್ಕಾರ ಏನು ಹೇಳಿದ್ದೆ ಅದನ್ನು ಮಾಡಿ ತೋರಿಸಿದೆ. ಇನ್ನೂ ಮತ್ತು ಸೆಂಟ್ರಲ್ ಲೆವೆಲಲ್ಲಿ ಪಂಚನ್ಯಾಯ ಅದನ್ನು ನಾವು ಈಗ ಭಾಳ ಒತ್ತನ್ನು ಕೊಡ್ತೀವಿ. ಯಾಕಂದರೆ ಸೆಂಟ್ರಲ್ ಅದು ಹೋದ ವರ್ಷ ಆಯಿತು. ಸೊ ಈಗ ಪಂಚನ್ಯಾಯ ಏನು ರೈತರಿಗೆ ಎಲ್ಲರಿಗೂ ಇನ್ಕ್ಲೂಸಿವ್ ಆಗಿ ಒಂದು ಎಲ್ಲ ಯೋಜನೆಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು.
ಈಗ ಬಂದ ತಕ್ಷಣ ಕೇಳಿದ್ರಿ ಗೃಹಲಕ್ಷ್ಮಿ ಬರ್ತಾ ಇದೆ ಅಂತೇಳಿ, ನೆಕ್ಸ್ಟ್ ನಿಮ್ಮ ಸರ್ಕಾರ ಬಂತಂದ್ರೆ ಕೇಂದ್ರದಲ್ಲಿ ಮಹಾಲಕ್ಷ್ಮಿ ಕೊಡ್ತೀವಿ ಅಂತ ಹೇಳ್ತೀವಿ. ಸೊ ಅದು ಎಷ್ಟು ಅನುಕೂಲ ಆಗುತ್ತೆ? 1 ಲಕ್ಷ ಮಹಿಳೆಯರಿಗೆ ಒಂದು ಕುಟುಂಬ ಸಿಕ್ತಂದರೆ ಯಾವ ರೀತಿ ಅನುಕೂಲ ಆಗುತ್ತೆ ಅದು?
ಅವ್ರದ್ದು ಏನಾದರೂ ತಮ್ಮದೇ ಆದ ಏನು ಸ್ಮಾಲ್ ಸ್ಮಾಲ್ ಬಿಸ್ನೆಸ್ ಮಾಡಿ ಮನೆಯಲ್ಲೇ ಕೂತು, ಮತ್ತು ಏನಾದರೂ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಲಿ, ಮತ್ತು ಯಾರಾದ್ರು ಓಲ್ಡ್ ಏಜ್ ಪರ್ಸನ್ಸ್ ಇರ್ತಾರೆ, ಅವ್ರಿಗೂ ಮೆಡಿಸಿನ್ಸ್ ಆಯಿತು, ಏನಾದರೂ ಟ್ರೀಟ್ಮೆಂಟ್ಗಳಾಯಿತು, ಸೊ ಅದು ಉಪಯೋಗ ಆಗುತ್ತೆ ಅಂತ ಸರ್.
ಅವ್ರದ್ದು ಎಜುಕೇಶನ್. ಈಗ chikkodi lokasabha ಯಲ್ಲಿ 5 ಜನ ಕಾಂಗ್ರೆಸ್ ಶಾಸಕರಿದ್ದಾರೆ ಮೇಡಮ್. ಸೊ ಅದು ನಿಮ್ಗೆ ಶಕ್ತಿ ಅಂದರೆ 8 ವಿಧಾನಸಭಾ ಮತಕ್ಷೇತ್ರ 5 ಜನ ಕಾಂಗ್ರೆಸ್ ಶಾಸಕರು ಹೋದಲ್ಲೆಲ್ಲ ನಾವು ಲೀಡ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಉತ್ಸಾಹ ಬರ್ತದೆ ಅಂತ.
ಹೌದ್ರಿ, ಎಲ್ಲ ಸ್ಥಳೀಯ ಶಾಸಕರು ಭಾಳ ಅವರು ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ತಮ್ಮ ತಮ್ಮ ಕ್ಷೇತ್ರದಲ್ಲಿ. ಎಲ್ಲ ಲೇಡೀಸ್ಗೆ ನಮಗೆ ಭೇಟಿ ಮಾಡಿಸ್ಕೊಡ್ತಾ ಇದ್ದಾರೆ. ಲೋಕಲ್ ಮಹಿಳೆಯರು ಯಾರು ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಇದ್ದಾರೆ. ಸೊ ಎಲ್ಲ ಅವ್ರ ಜೊತೆ ನಾವು ಕೂಡ ಹೋಗಿ ಎಲ್ಲ ಮನೆ ಮನೆಗೆ ಪ್ರಚಾರ ಮಾಡ್ತೀವಿ.
ಕೊನೆಯದಾಗಿ ಏನಂದ್ರೆ ಮೇ 7ನೇ ತಾರೀಕು ವೋಟಿಂಗ್ ಐತ್ರಿ. ಸೊ ಮತದಾರರಿಗೆ ಏನು ಹೇಳ್ತಾರೆ?
ವೋಟಿಂಗ್ ನಮ್ಮ ಎಲ್ಲರ ಹಕ್ಕು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಇದು ವರದಾನ ಅಂತ ಹೇಳ್ಬೋದು. ಅದಕ್ಕೆ ತಾವು ಎಲ್ಲರೂ ಯುವಕರಾಗಲಿ ಮಹಿಳೆಯರಾಗಲಿ ಯಾರೂ ತಪ್ಪದೇ ಮೇ 7ನೇ ತಾರೀಕು ನಿಮ್ಮ ಹಕ್ಕನ್ನು ಚಲಾಯಿಸ್ಬೇಕಂತ ವಿನಂತಿ ಮಾಡ್ಕೋತೀನಿ.
ಬಿಸಿಲಿದೆ ಬೇರೆ,
ಬಿಸಿಲಿದ್ರೂ ಕೂಡ ಎಲ್ಲರೂ ತಪ್ಪದೇ ಮಾಡಬೇಕಂತ ಕೇಳ್ಕೊತೀನಿ.
ಎಲ್ಲರೂ ಸೊ ಈ ಬಾರಿ ಗೆಲುವು ಖಚಿತ ಅಂತ ವಿಶ್ವಾಸ ಮೂಡಿದೆ ನಿಮ್ಗೆ.
ಕಾನ್ಫಿಡೆನ್ಸ್ ಇದೆ ರೀ. ಹಾಂ, ಎಸ್.
ಗೆಲ್ಲುತ್ತೀರಿ. ಸೊ ಇವಿಷ್ಟು ಏನಾದರೂ chikkodi lokasabha ಕಾಂಗ್ರೆಸ್ ಅಭ್ಯರ್ಥಿ ಆದಂಥ Priyanka jarkiholi ಹೇಳುವಂಥ ಮಾತು. ಈ ಬಾರಿ ಗ್ಯಾರಂಟಿ ಯೋಜನೆಗಳು ಏನಿದೆ ಫಲ ಕೊಡುತ್ತೆ, ಅದರ ಪರಿಣಾಮವಾಗಿ chikkodi lokasabha ಯಲ್ಲಿ ಕಾಂಗ್ರೆಸ್ ಗೆಲುವು ಖಚಿತ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಸರ್ಪ್ರೈಸ್ ಜೊತೆ ಶ್ರೀಧರ್ ಕೊಟಾರ್ಗಸ್ತಿ, TV5, Belagavi.